ಆತ್ಮೀಯ ವೀಕ್ಷಕರಿಗೆ ಲಿಂಬೆನಾಡು youtube chanal ಗೆ ಸ್ವಾಗತ. ಈ ದಿನ ನಾನು ನಿಮಗೆ
solapur ಜಿಲ್ಲೆಯಲ್ಲಿರುವ ಸ್ವಲ್ಪ ಮುಂದೆ 2 ಕಿಲೋಮೀಟರ್ ದೂರದಲ್ಲಿರುವ ಬಾಳೆ ಅನ್ನೋ ಗ್ರಾಮಕ್ಕೆ ಕರ್ಕೊಂಡ್ಬರ್ತಾಯಿದ್ದೀನಿ. ಬಾಳೆ ಅಂದರೆ ವೀಕ್ಷಕರೇ, ಖಂಡೋಬಾ ಅಂತೇಳಿ ಪ್ರಸಿದ್ಧ ದೇವರು. ನಮ್ಮ ಕರ್ನಾಟಕದಾಗೆಲ್ಲ ಹೇಗೆ ಮಲ್ಲಯ್ಯ ಅಂತ, ಶ್ರೀಶೈಲ ಮಲ್ಲಯ್ಯ ಅಂತ ಪಾಲಿಸ್ತಾರೋ ಆ ಥರ ಮಹಾರಾಷ್ಟ್ರದಲ್ಲಿ ಖಂಡೋಬಾ ಅಂದರೆ ಆ ಥರ. ನೋಡಿ ವೀಕ್ಷಕರೇ, ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂದು ಸರಿ ನೋಡ್ಕೊಂಡು ಬನ್ನಿ. ನೋಡಿ, ಇದು ಪಾದಗಟ್ಟಿಗಳು, ಇದು ಸಣ್ಣ ಶಿಖರ, ದೀಪ ಹಚ್ತಾರೆ. ಇದು ಶಿಖರ, ಗಣಪತಿ ದೇವಸ್ಥಾನ. ನೋಡಿ ವೀಕ್ಷಕರೇ, ದೊಡ್ಡದಾದ ದೇವಸ್ಥಾನ. ನೋಡಿ ವೀಕ್ಷಕರೇ, ಇಲ್ಲಿ ಮೇಲ್ಗಡೆ ಫೋಟೋಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅವರೇ ಖಂಡೋಬಾ ದೇವರು. ನೋಡಿ ಗರ್ಭಗುಡಿ. ನೋಡಿ ವೀಕ್ಷಕರೇ, ಇದು ಗಣಪತಿ. ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಭಾಗದ ಹೆಚ್ಚಿನ ವಿಡಿಯೋಗಳಿಗಾಗಿ ಬಂಧುಗಳೇ limbeyanadu indi youtube ಚಾನಲ್ನ subscrib ಮಾಡಿಕೊಳ್ಳಿ. ನಾವು ಹಾಕೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ವೀಕ್ಷಕರೇ, ಒಂದು ಸತಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿರೋ ದೇವಸ್ಥಾನ ಇದು. ಆಂಜನೇಯನ ದೇವಸ್ಥಾನ, ಕುಂತಿರೋ ಆಂಜನೇಯ ಇದೆ. ನೋಡಿ ವೀಕ್ಷಕರೇ, ಇದೇ ಖಂಡೋಬಾ ದೇವರು. ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಚೆನ್ನಾಗಿ ಇರುವ ಮತ್ತು ವಿಶಾಲವಾಗಿರುವ ದೇವಸ್ಥಾನ.